ನ್ಯಾಷನಲ್ ಹ್ಯೂಮನ್ ರೈಟ್ಸ್ ವತಿಯಿಂದ ಹಾಗೂ ರೈಲ್ವೆ ಹೋರಾಟ ಸಮಿತಿ ವತಿಯಿಂದ ರಾಮದುರ್ಗ ತಾಲೂಕಿನ ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು, ವಕೀಲರ ಸಂಘದ ಎಲ್ಲ ಹಿರಿಯರ ವಕೀಲರು, ಸಾರ್ವಜನಿಕ ಹಿತಾಸಕ್ತಿ ದೃಷ್ಟಿಯಿಂದ ಇವತ್ತು ನಾವು ಒಂದು ಮನವಿಯನ್ನು ಕೊಡಾಕತ್ತೀವಿ. ಏನಪ್ಪ ಮನವಿ ಅಂತಂದ್ರೆ, ಸುಮಾರು ವರ್ಷಗಳಿಂದ ರೈಲ್ವೆ ಹೋರಾಟ ಸಮಿತಿಯ ಮಾಡಿಕೊಂಡು ಸಾಕಷ್ಟು ನಮ್ಮ ಹಿರಿಯರು ಹೋರಾಟ ಮಾಡ್ಕೊತ ಬಂದಿದ್ದಾರೆ. ಆದರೆ ಇನ್ನೂವರೆಗೂ ಏನು ಪ್ರಯೋಜನ ಆಗಿಲ್ಲ. ಒಂದು ಕಡೆ ಇವತ್ತಿನ ದಿನ ಒಂದು ಊರಾಗಲಿ, ಒಂದು ನಗರ ಆಗಲಿ ಬೆಳಿಬೇಕಂತಂದ್ರೆ ಸಾರಿಗೆ ಮುಖ್ಯ. ಇವತ್ತಂತೂ ಭಾಳ ಸಾರಿಗೆ ಅವಶ್ಯಕತೆ ಭಾಳ ಐತಿ. ಅದಕ್ಕೆ ನಮ್ಮಲ್ಲೇ ಈಗ ಹೈದರಾಬಾದ್ ಟು ಪಣಜಿ ಒಂದು 748A ಅನ್ನೋ ಒಂದು ಹೈವೇ ಹೊಂಟದ, ರಾಷ್ಟ್ರೀಯ ಹೆದ್ದಾರಿ ಹೊಂಟದ. ಅದ್ರ ಜೊತೆ ರಾಮದುರ್ಗ ನಗರಕ್ಕೆ ರೈಲ್ ಆದ್ರೆ ಭಾಳ ಬದಲಾವಣೆ ಆಗ್ತೈತಿ. ನಾವು ಮುಂದಿನ ದಿನಮಾನದೊಳಗೆ ಒಂದು ಹೆಚ್ಚಿನ ಮಟ್ಟದಾಗ ಅಭಿವೃದ್ಧಿ ಆಗಾಕ ಅನುಕೂಲ ಆಗ್ತದ ಅಂತ ಹೇಳಿ ನಮ್ಮ ಹಿರಿಯರೆಲ್ಲರೂ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ದೌಡಾಯಿಸಿ ಅದನ್ನ ಆ ಕಾರ್ಯವನ್ನ ಕಾರ್ಯರೂಪಕ್ಕೆ ಲಘುಟ ತರಬೇಕಂತ ಹೇಳಿ ನಾವು ಒತ್ತಾಯ ಮಾಡಕತ್ತಿದ್ದೀವಿ. ಇನ್ನೊಂದೇನಪ್ಪ ಅಂತಂದ್ರೆ, ನಮ್ಮದು ರಾಜ್ಯದೊಳಗೆ ಒಂದು ಹಿಂದುಳಿದ ತಾಲೂಕು ಐತಿ. ಇವತ್ತು ನಮ್ಮ ತಾಲೂಕಿನೊಳಗೆ 133 ಹಳ್ಳಿ ಅದಾವಂತ ಭಾಳ ಬ್ಯಾಕ್ವರ್ಡ್ ಏರಿಯಾ ಅದಾವ. ಹೊಳಸಾಲದಾಗ ಭಾಳ 28 ಹಳ್ಳಿ ಏನು ನಾವು ಇವತ್ತು ನೀರಾವರಿ ಬಿಟ್ರೆ ಅದು ಏನು ಸರಿಯಾಗಿ ಒಮ್ಮೆ ನಮ್ಮ ಮಲಪ್ರಭೆ ನೀರು ಬರ್ತದ, ಒಮ್ಮೆ ಬರಂಗಿಲ್ಲ. ಇವತ್ತು ನಾವು ಕೃಷಿಯನ್ನೇ ಅವಲಂಬಿಸಿ 100ಕ್ಕೆ 70ರಿಂದ 80ರಷ್ಟು ಜನ ಇವತ್ತು ಜೀವನ ಮಾಡುವಂಥ ವ್ಯವಸ್ಥೆ ಒಳಗೆ ಈ 100ಕ್ಕೆ 80ರಷ್ಟು ಭಾಗ ಏನು ಬ್ಯಾಕ್ವರ್ಡ್ ಏರಿಯಾ ಐತಿ, ಇಲ್ಲಿ ಯಾಕೆ ನೀರಾವರಿಗಳ ಯೋಜನೆಗಳನ್ನ ಅಶೋಕಣ್ಣಾರ ಅವತ್ತಿನ ಸಂದರ್ಭದಾಗ ತಂದ್ರು. ಇವತ್ತು ಆ ಯೋಜನೆಗಳು ಕೂಡ ನೆನೆಗುದಿಗೆ ಬಿದ್ದಾವ. ಇವತ್ತು ನಾವು ಬದಲಾವಣೆ ಆಗ್ಬೇಕಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆವತ್ತು ಸಂವಿಧಾನದ ಬರೆದವರು ಸಹಿತ ಅವತ್ತು ಅವ್ರ ಬಾಯಿಂದನ ಬಂದದ. ನಾವು ಈ ದೇಶದಾಗ ಏನಾರ ಪಡಿಬೇಕಂತಂದ್ರ ಹೋರಾಟನ ಮಾಡ್ಬೇಕು. ಹೋರಾಟ ಬಿಟ್ರೆ ಇವರ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗ ನಾವು ಸುಮ್ಮನೆ ಬಾಯಿಗೆ ಬಂದಂಗ ಯಾರಿಗಾರ ಮಾತಾಡುವಂಥದ್ದಲ್ಲ, ಇಲ್ಲಿ ಕೆಲಸ ಆಗ್ಬೇಕಾಗ್ಯದ. ಅದಕ್ಕ ಆ ಹಿರಿಯರು ಹಾಕಿಕೊಟ್ಟ ಮಾರ್ಗದಾಗ ನಾವು ಹೋರಾಟ ಮಾಡ್ಲೇಬೇಕಾಗ್ಯದ. ಇವತ್ತ ನಮ್ಮ ಜನಪ್ರತಿನಿಧಿಗಳು ಸರಿಯಾಗಿ ಕೆಲಸನ ಮಾಡ್ತಾ ಇಲ್ಲ. ಮನೆ ಹಿರಿಯ ಸುದ್ದಿತ್ತಂದ್ರೆ ಇಡೀ ಮನೆ ಮಂದಿನ ಸರಿ ಇರ್ತೀವಿ. ಇವತ್ತ ಮನೆ ಹಿರಿಯರಾದಂಥವ್ರನ್ನ ಯಾವ ಅಧಿಕಾರಿಗಳಿಗೂ ಯಾರು ಸರಿಯಾಗಿ ಯಾವುದೇ ಇಲಾಖೆ ಒಳಗೆ ಯಾರು ಜವಾಬ್ದಾರಿ ತಗೊಂಡು ಹೇಳುವಂಥದ್ದು ಇಲ್ಲ. ಇಲ್ಲ, ಅಧಿಕಾರಿಗಳಿಗೆ ಸರಿಯಾದ ಮಾರ್ಗದರ್ಶನ ಮಾಡಿದ್ರ ಅಂತಂದ್ರ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡೇ ಮಾಡ್ತಾರ. ಮತ್ತೆ ಇವತ್ತು ನಾವು ಆಫೀಸಿಗೆ ಬರೋದು, ಮನವಿ ಕೊಡೋದು, ಮತ್ತ ಆಫೀಸಿಗೆ ಬರೋದು, ನಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಏನಾರ ಲೆಟರ್ ಕೊಡೋದು ಹೋಗೋದು ಮಾಡಿದೀವಿ ಅಂತಂದ್ರ ಬದಲಾವಣೆ ಆಗಂಗಿಲ್ಲ. ಈ ಬದಲಾವಣೆ ಆಗ್ಲಿಲ್ಲ ಅಂದ್ರೆ ನಾವೆಲ್ಲ ರಾಮದುರ್ಗ ತಾಲೂಕಿನ ಹಿರಿಯರ ಸಮ್ಮುಖದಾಗ ಎಲ್ಲಾ ಸಂಘಟನೆಯವರು ಪದಾಧಿಕಾರಿಗಳು ಕೂತ್ಕೊಂಡ ಮುಂದಿನ ದಿನಮಾನದಾಗ ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡ್ಬೇಕಾಗ್ತದೆ. ಯಾಕಂತಂದ್ರ ಇಲ್ಲಿ ವ್ಯವಸ್ಥೆ ಹೆಂಗೈತೆ ಅಂತಂದ್ರ ಯಾವುದೂ ಸರಿ ಇಲ್ಲ. ಈ ವ್ಯವಸ್ಥೆ ಸರಿ ಆಗ್ಬೇಕಂತಂದ್ರ ನಾವೆಲ್ಲರೂ ಒಗ್ಗಟ್ಟಾಗ್ಬೇಕು. ಇದಕ್ಕೆಲ್ಲದಕ್ಕೂ ಮೂಲ ಮಂತ್ರ ಏನಂತ ಒಗ್ಗಟ್ಟನ. ಹಿಂದೆ ಬ್ರಿಟಿಷರು ನಮ್ಮನ್ನ ಹಿಂಗ ಆಳಿ ಹೋದ್ರು, ಹೊಡಿಸಿ ಹೊಡಿಸಿ ಹೊಡಿಸಿ. ಈಗ ರಾಜಕಾರಣಿಗಳು ಹಂಗ ಮಾಡಕತ್ತಾರ. ಅದಕ್ಕ ದಯಮಾಡಿ, ಯಾಕಂತ ಎಲ್ಲ ಹಿರಿಯರು ಮಾತಾಡಿದಾರ, ನಾನು ಭಾಳ ಮಾತಾಡುವಂಥದ್ದೇನಿಲ್ಲ. ಈ ವ್ಯವಸ್ಥೆ ಸರಿ ಆಗ್ಬೇಕಂತಂದ್ರ ಹೋರಾಟನ ಮುಖ್ಯ. ಅದಕ್ಕೆ ಈ ರೈಲ್ವೆ ಯೋಜನೆಗ ಶೀಘ್ರದೊಳಗ ಸಂಬಂಧಪಟ್ಟ ಅಧಿಕಾರಿಗಳು, ಸರ್ಕಾರದವರು ಕಾರ್ಯರೂಪಕ್ಕೆ ತರಬೇಕು. ಮತ್ತ ಅಧಿಕಾರಿಗಳಿಗೆ ನಾನೊಂದು ಕಿವಿ ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತೀನಿ ಈ ಸಂದರ್ಭದಾಗ. ಸರಿಯಾಗಿ ಕೆಲಸ ಮಾಡಿದ್ರೆ ನಿಮಗೂ ಉಳಿಗಾಲ, ನಮಗೂ ಚಲೋ ಆಗ್ತದ. ಇಲ್ಲ ಅಂತಂದ್ರ ಮುಂದಿನ ದಿನಮಾನದಾಗ ಪರಿಣಾಮನ ನೀವು ಎದುರಿಸ್ಬೇಕಾಗ್ತದ. ಯಾಕಂತಂದ್ರ ನಾ ಸುಮಾರು ನಮ್ಮ ಹಿರಿಯರು ಹೇಳಿದಾರ, ನಮ್ಗೆ ಗಮನಕ್ಕೂ ಬಂದಿದಾವ, ಕೆಲಸನ ಆಗ್ತಾ ಇಲ್ಲ, ಯಾವ ನೆನಗುದಿಗೆ ಬಿದ್ದಿದಾವ. ದಯಮಾಡಿ ಸಂಬಂಧಪಟ್ಟವ್ರ ಜೊತೆ ನೀವೆಲ್ಲರೂ ಮಾತಾಡ್ಕೊಂಡ ನಮ್ಮ ಶಾಸಕರನ್ನ ಕರೆದ ನೀವು KDP ಮೀಟಿಂಗ್ನೊಳಗೆ ಏನೇನು ಸಂಬಂಧಪಟ್ಟವ್ರೆಲ್ಲನೂ ತಾಲೂಕಿಗೆ ಸಂಬಂಧಿಸಿದಂತ ವಿಷಯಗಳನ್ನ ಚರ್ಚಿಸಿ ಒಳ್ಳೆ ನಿರ್ಧಾರ ಮಾಡ್ಕೊಂಡ ತಾಲೂಕಿನ ಎಲ್ಲಾ ಸಾರ್ವಜನಿಕ ಹಿತಾಸಕ್ತಿಯಿಂದ ಎಲ್ಲಾ ಸಮುದಾಯಗಳನ್ನು ಒಳಗೊಂಡ ಕೆಲಸ ಮಾಡ್ತೀರಿ ಅಂತ ಹೇಳಿ ನಮ್ಗೆ ಆಶಾಭಾವನೆ ಐತಿ. ಅದನ್ನ ಮಾಡಿ ನಮ್ಮ ತಾಲೂಕಿನ ಅಭಿವೃದ್ಧಿ ಪಥದತ್ತ ಒಯ್ಬೇಕಂತ ಹೇಳಿ ಈ ಸಭೆಯ ಮೂಲಕ ಒತ್ತಾಯನ ಮಾಡ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ತಹಸೀಲ್ದಾರ್ ಸಾಹೇಬರ ಮುಖಾಂತರ ನಾವು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಕೊಡ್ಲಿಕ್ಕೆ ಬಂದಿದ್ದೀವಿ. ವಿಷಯ ಏನಪ್ಪಾ ಅಂತಂದ್ರೆ, ಕಳೆದ 20 ವರ್ಷಗಳಿಂದ ನಾವು ರಾಮದುರ್ಗ ನಗರಕ್ಕೆ ಹೊಸ ರೈಲು ಮಾರ್ಗ ಆಗಬೇಕು ಅಂತ ಹೋರಾಟ ಮಾಡ್ತಾ ಬಂದಿದ್ದೀವಿ. ಇದಕ್ಕಿಂತ ಮುಂಚೆ ನಮ್ಮ ರೈಲ್ವೆ ಹೋರಾಟದ ರಾಜ್ಯಾಧ್ಯಕ್ಷರಾದ ಮಾನ್ಯ ಶ್ರೀ ಕುತುಬುದ್ದೀನ್ ಕಾಜಿ ಅವ್ರ ಜೊತೆ ನಾನು ಮುಧೋಳದಲ್ಲಿ ಹೋರಾಟ ಮಾಡ್ತಾ ಬಂದೆ. ಅಲ್ಲಿ ಕುಡಚಿ ಬಾಗಲಕೋಟ್ ಹೊಸ ಮಾರ್ಗ ಸ್ಯಾಂಕ್ಷನ್ ಆಯಿತು. ಆಮೇಲೆ ಕಾರಣಾಂತರದಿಂದ ನಾನು ನಮ್ಮ ಊರಿಗೆ ಬಂದೆ. ಇಲ್ಲಿ ನಾನು ನಮ್ಮ ಊರಿಗೆ ರೈಲ್ವೆ ಆಗಬೇಕಲ್ಲ ಅಂಥೇಳಿ ಕುತುಬುದ್ದೀನ್ ಕಾಜಿ ಅವರಿಗೆ ಸಾಕಷ್ಟು ಹೋರಾಟಗಾರರ ಜೊತೆ ಹೋರಾಟ ಮಾಡ್ತಾ ಮಾಡ್ತಾ ನಾನು ಇಲ್ಲಿ ಅವರಿಂದ ಬಹಳಷ್ಟು ವಿಷಯಗಳನ್ನು ಕಲಿತು ಹೋರಾಟಕ್ಕೆ ಬಂದೆ. ಜೊತೆಗೆ ಭ್ರಷ್ಟಾಚಾರ ಪ್ರತಿಯೊಂದು ಇಲಾಖೆಗಳಲ್ಲಿ ಒಂದು ಸಣ್ಣ ಕರಪ್ಷನ್ಸ್ ತಿದ್ದುಪಡಿ ಕೂಡ 5-6, 6 ತಿಂಗಳು ಮಾಡ್ತಾರೆ ಇವರು. ಅವೆಲ್ಲನೂ ನೋಡಿ ರಮೇಶ್ ಗರ್ದನವರಂತ ಮೇರು ಹೋರಾಟಗಾರ ಇಲ್ಲಿ ಮುಧೋಳದಲ್ಲಿ ರೈತ ಸಂಘದ ಒಬ್ಬ ಧೀಮಂತ ನಾಯಕ ಅಂತರ ಜೊತೆ ನಾವು ಹೋರಾಟ ಮಾಡ್ತಾ ಮಾಡ್ತಾ ಬಂದು ಇಲ್ಲಿ ಕೂಡ ಸಾಕಷ್ಟು ಸಂಘಟನೆಯವರನ್ನ ಕರ್ಕೊಂಡು ಇಲ್ಲಿ ಬಹಳಷ್ಟು ಜನ ಹಿರಿಯರು, ಎಲ್ಲ ಸಂಘಟನೆಯವರು ನಮಗೆ ಬೆಂಬಲ ಕೊಡ್ತಾ ಬಂದರು. ಕಾರಣಾಂತರದಿಂದ 2019ರಲ್ಲಿ ಸರ್ವೆ ಆಯಿತು ರೈಲ್ವೆದ್ದು. ಆದರೆ ಬಹಳಷ್ಟು ವಿಳಂಬ ಆಗ್ತಾ ಹೋಗ್ತಾ ಇದೆ. ಈ ವಿಳಂಬ ಆಗಬಾರ್ದು. ನಾವು ಸಾಕಷ್ಟು ಸಲ ಉಗ್ರ ಹೋರಾಟ ಮಾಡ್ತೀವಿ ಅಂತಂದ್ರು ಸರ್ಕಾರ ದೇವರೆಡ್ಡಿ ಅವರ ಹೇಳ್ದಂಗೆ ಬರ್ತಾ ಇಲ್ಲ. ಹಿತಾಸಕ್ತಿ ಬೇಕು, ಅವ್ರಿಗೂ ಇಚ್ಛೆ ಬೇಕು. ಬರೀ ಸಾರ್ವಜನಿಕರಿಗೆ ಇಷ್ಟ ಅಲ್ಲ, ಅವ್ರಿಗೂ ಕೂಡ ಬೇಕು. ಹೋರಾಟ ಮಾಡಿ ನಮ್ಮ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀವಿ ಇಲ್ಲಿವರೆಗೆ. ಇನ್ಮೇಲೆ ನಾವು ಹೋರಾಟ ಮಾಡ್ತಾ ನಮ್ಮ ಸಮಯವನ್ನು ಹಾಳು ಮಾಡಂಗಿಲ್ಲ. ನಾವು ಉಗ್ರವಾಗಿ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ಈ ಮನವಿ ಮುಖಾಂತರ ಈ ಮನವಿಯಲ್ಲಿ ಕೂಡ ಬರೆದಿದ್ದೀವಿ. ಒಂದನೇದು ನಮ್ಮ ರೈಲ್ವೆ ಆಗಲೇಬೇಕು. ಎರಡನೇದು ಪ್ರತಿಯೊಂದು ಇಲಾಖೆ ಒಳಗೆ ಸಾಹೇಬ್ರೆ, ಪ್ರತಿಯೊಂದು ಇಲಾಖೆ ಒಳಗೆ ಒಂದು ತಿದ್ದುಪಡಿ ಹಿಡ್ಕೊಂಡು ಇಲ್ಲಿ ಏನು ಮಾಡ್ತಾರೆ ಅಂತಂದ್ರೆ, ನಾವು ಸಾಕಷ್ಟು ಜನ ಇಲ್ಲಿ ವಕೀಲರು ಇದ್ದೀವಿ. ವಕೀಲರಿಗೆ ಇಲ್ಲಿ ಏಜೆಂಟ್ರ ಅಂತ ತಿಳ್ಕೊಂಡ್ಬಿಟ್ರೆ ಒಳಗೆ ಏನಾದ್ರು ಕೆಲಸ ಮಾಡಿದ್ರೆ ಸರಿಯಾಗಿ ಸಾರ್ವಜನಿಕರದ ರೈತರದ ಕೆಲಸ ಮಾಡಿ ಹೋದ್ರೆ, ನಾವು ಬಂದು ಸಪೋರ್ಟ್ ಕೊಟ್ಟು ಕೆಲಸ ಮಾಡಿದ್ರೆ ಇಲ್ಲಿ ಸಿಬ್ಬಂದಿಗಳು ಇವ್ರ ವಕೀಲರಂತ ರೆಸ್ಪೆಕ್ಟ್ ಕೊಡದೆ ಇವರು ಏಜೆಂಟ್ರು ಅನ್ನುವಂಥ ಭಾವನೆ ಅದಾವ. ನಾವು ಇಲ್ಲಿ ಯಾರು ಸಾಕಷ್ಟು ಸೀನಿಯರ್ ವಕೀಲರು ಕೂಡ ಇಲ್ಲಿ ನಮ್ಮ ಜೊತೆ ಇದ್ದಾರೆ. ನಾ ಯಾರು ವಕೀಲರು, ನಾವು ದೊಡ್ಡವರು ಅಂತ ಯಾರು ಹೋಗೋದಿಲ್ಲ ಇಲ್ಲಿ. ನಾವು ಜನಸಾಮಾನ್ಯರಾಗಿ ಹೋರಾಟ, ರೈತ ಸಂಘದ ಇರ್ಬೋದು, ಬೇರೆ ಸಂಘದ ಇರ್ಬೋದು, ಎಲ್ಲ ಹೋರಾಟಗಾರರು ಒಂದು ಮಾನವೀಯತೆ ದೃಷ್ಟಿಯಿಂದ ನಾವು ತಗ್ಗಿ ಬಗ್ಗಿ ಆ ರೈತರ ಬೇರೆಯವರ ವಿಷಯಗಳನ್ನು ತೊಗೊಂಡ್ಬರ್ತೀವಿ. ಕೆಲವು ಜನ ಗೊತ್ತಿದ್ದವರು ಬೇಗನೆ ಮಾಡಿಕೊಡ್ತಾರೆ. 100ಕ್ಕೆ 90% ಜನ ಭ್ರಷ್ಟಾಚಾರ ಒಳಗೆ ತೊಡಗಿಬಿಟ್ಟಾರ. ಆಮೇಲೆ ನಿಯತ್ ಅನ್ನೋದೇ ಇಲ್ಲ ಅವರಿಗೆ, ವಿಳಂಬ ಮಾಡ್ತಾ ಹೋಗ್ತಾ ಇದ್ದಾರೆ. ದಯವಿಟ್ಟು ತಮ್ಮ ಮುಖಾಂತರ ಸರ್ಕಾರಕ್ಕೆ ನಾವು ಮನವಿ ಕೊಡ್ತಾ ಇದ್ದೀವಿ. ತಾವು ಕೂಡ ಈ ಸ್ಪಂದಿಸಿ ಈ ಎಲ್ಲ ವಿಷಯಗಳನ್ನು ಇಲ್ಲಿ ತಮ್ಮ ಇಲಾಖೆ ಅಷ್ಟೇ ಅಲ್ಲ, ಇವರು ದೇವರೆಡ್ಡಿ ಅವರು ಹೇಳಿದ್ರು KDP ಮೀಟಿಂಗಲ್ಲಿ ಬೇರೆ ಬೇರೆ ಇಲಾಖೆಗಳು ಬರ್ತಾರೆ. ಎಲ್ಲ ಇಲಾಖೆ ಒಳಗೆ ಮುನ್ಸಿಪಾಲ್ಟಿ ತಗೊಳ್ರಿ, ಸಬ್ ರಿಜಿಸ್ಟರ್ ತಗೊಳ್ರಿ, ಇದು ತಹಸೀಲ್ದಾರ್ ಆಫೀಸ್, ಪ್ರತಿಯೊಂದು ಇಲಾಖೆ ಒಳಗೆ ಜನರಿಗೆ ಬಹಳ ಹರಾಸ್ಮೆಂಟ್ ಆಗ್ತಾ ಇದೆ, ಕೆಲಸಗಳು ಆಗ್ತಾ ಇಲ್ಲ. ಈಗ ನಾವು ಇನ್ನು ಮೇಲೆ ಸಹಿಸುವುದಿಲ್ಲ. ಇವತ್ತು 23 ಜೂನ್ ನಾವು ತಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ದೀವಿ. ಮುಂದಿನ ತಿಂಗಳು 23ರೊಳಗೆ ನಮಗೆ ಇದರ ಬಗ್ಗೆ ರಿಸಲ್ಟ್ ಬರದೇ ಹೋದರೆ ನಾವು ಇದರೊಳಗೆ ವಿಷಯಗಳು ಬರೆದು ಬಿಟ್ಟಿದ್ದೀವಿ. ತಹಸೀಲ್ದಾರ್ ಆಫೀಸ್ ಎದುರಿಗೆ ಅಥವಾ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಎದುರಿಗೆ ನಾವು ಉಪವಾಸ ಸತ್ಯಾಗ್ರಹ ಕುಂದಿರ್ಲಿಕ್ಕೆ ಇಚ್ಛೆ ಪಟ್ಟಿದ್ದೀವಿ. ತಾವು ಇದಕ್ಕೆ ಆಸ್ಪದ ಕೊಡದೆ ದಯವಿಟ್ಟು ಎಲ್ಲರನ್ನ, ಎಲ್ಲ ಜನರನ್ನ ಏಕಭಾವನೆಯಿಂದ ನೋಡಿ ಎಲ್ಲರೂ ನಮ್ಮವರಂತ ತಿಳ್ಕೊಂಡು ಆದಷ್ಟು ಬೇಗ ಎಲ್ಲ ಇಲಾಖೆಗಳ ಕೆಲಸ ಮಾಡಿಕೊಡ್ರಿ. ಆಮೇಲೆ ನಮಗೆ ರೈಲು ಬಹಳ ಅವಶ್ಯಕತೆ ಇದೆ. ಇಲ್ಲಿ ಸಾಕಷ್ಟು ಫ್ಯಾಕ್ಟ್ರಿ ಇದಾವ. ರಾಮದುರ್ಗದಲ್ಲಿ ನಮ್ಮ ಶಾಸಕರು ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾವುದೋ ಶಿವನ ಮೂರ್ತಿ, ಆಮೇಲೆ ಶಬರಿಕೊಳ್ಳ, ಸಾಕಷ್ಟು ಇಂಥವು ಇವು ಇದಾವ. ಜೊತೆಗೆ ನಮ್ಮ ಪಕ್ಕದಲ್ಲಿ ಸವದತ್ತಿ ಯಲ್ಲಮ್ಮನ ದೇವಸ್ಥಾನ ಇದೆ. ಇಂಥವು ಪ್ರೇಕ್ಷಣೀಯ ಸ್ಥಳಗಳು ಬಹಳ ಇದಾವ ನಮ್ಮ ತಾಲೂಕು ಅಕ್ಕಪಕ್ಕ. ಈಗ ನಮ್ಗೆ ರೈಲ್ವೆ ಅವಶ್ಯಕತೆ ಇದೆ. ದಯವಿಟ್ಟು ತಾವು ನಮ್ಮ ಈ ಮನವಿಯನ್ನು ಸ್ಪಂದಿಸಿ ಆದಷ್ಟು ಬೇಗನೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಮನವಿ ನಮ್ಮ ಕಳಿಸಿ ಬೇಗ ನಮ್ಮ ಕೆಲಸ ಮಾಡಿಕೊಡೋದು ನಮ್ಮ ಎಲ್ಲರ ಪರವಾಗಿ ನಾವು ವಿನಂತಿ ಮಾಡ್ತೀವಿ.
ಹಿಂದೆ ಬರ್ರಿ ಹಾಕೊಳ್ಳಿ.
ಇವತ್ತಿನ ದಿನ.